ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕೃಷ್ಣ ಜನ್ಮಾಷ್ಟಮಿಯ ಪೂಜಾ ಸಂಕಲ್ಪವನ್ನು ಇವಾಗ ಹೇಳ್ತೀನಂತೆ. ಹೂವು ಮಂತ್ರಾಕ್ಷತೆ ಕೈಯಲ್ಲಿ ಹಿಡ್ಕೊಂಡು ಈ ಮಂತ್ರವನ್ನು ಕೇಳಿ ನೀವು ಅಕ್ಷತೆ ಹೂವನ್ನು ನೀರಿನ ಸಮೇತ ಬಿಡ್ಬೋದು ಅಥವಾ ಹೇಳ್ಕೊಳಕ್ಕೆ ಬಂದರೆ ಹೇಳ್ಕೊಬೋದು. ಶುಭೆ ಶೋಭನೆ ಎಲ್ಲವನ್ನ ಕಾಲ ಎಲ್ಲವನ್ನ ಹೇಳ್ಕೊಂಡು ಮತ್ಸರೆ ದಕ್ಷಿಣಾಯನೆ ವರ್ಷ ಋತು ಶ್ರಾವಣ ಮಾಸೆ ಕೃಷ್ಣ ಪಕ್ಷೆ ಅಷ್ಟಮಿ ತಿಥೌ ರೋಹಿಣಿ ನಕ್ಷತ್ರ ಶುಭಯೋಗ ಶುಭಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಮದ್ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣ್ಯ ವಿಷ್ಣು ಪ್ರೀತ್ಯರ್ಥಂ ಶ್ರೀ ಬಾಲಕೃಷ್ಣಾಯ ಧ್ಯಾನಂ ಆವಾಹನಾದಿ ಷೋಡಶೋಪಚಾರ ಪೂಜನಾಂಚ ಕರಿಷೆ ಅಂತ ಹೇಳಿ ಅಕ್ಷತೆ ನೀರನ್ನು ಒಂದು ತಟ್ಟೆಯಲ್ಲಿ ಬಿಟ್ಬಿಡ್ರಿ. ಇದಾದಮೇಲೆ ನೀವು ಕೃಷ್ಣನನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿರ್ತೀರಲ್ವ, ಕೃಷ್ಣನಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ದೀಪಗಳನ್ನು ಹಚ್ಚಿಟ್ಕೊಂಡು ಆಮೇಲೆ ಅಕ್ಷತೆಯನ್ನು ಹಾಕಿ ಆವಾಹನವನ್ನು ಮಾಡ್ಕೋಬೇಕು. ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಮೇಲೆ ಅಕ್ಷತೆಯನ್ನು ಹಾಕಿ ಇನ್ನೊಂದು ಸಲ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನವನ್ನು ಕೊಟ್ಟು ಕೃಷ್ಣನನ್ನು ಕೂಡಿಸ್ಬೇಕು. ಆಮೇಲೆ ಕೃಷ್ಣನ ಪಾದವನ್ನು ತೊಳಿಬೇಕು. ಕೃಷ್ಣನಿಗೆ ಒಂದು ಉದ್ಧರಣೆ ನೀರನ್ನು ತೋರಿಸ್ಬಿಟ್ಟು ಪಾದಯೋಹೋ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಆಮೇಲೆ ಅರ್ಘ್ಯವನ್ನು ಕೊಡಬೇಕು 3 ಬಾರಿ. ಹಸ್ತಯೋಹೋ ಅರ್ಘ್ಯಂ ಸಮರ್ಪಯಾಮಿ ಅಂತ ಮತ್ತು 3 ಬಾರಿ ನೀರನ್ನು ತೋರಿಸಿ ಬಿಡಬೇಕು. ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ 3 ಬಾರಿ ಆಚಮನಕ್ಕೆ ನೀರನ್ನು ಕೊಡಬೇಕು. ಹೀಗೆ ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡಿ ನಂತರ ಕೃಷ್ಣನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡ್ಬೋದು. ಮೊದಲಿಗೆ ಒಂದು ಸಲ ತೊಳೆದು ಶುದ್ಧೋದಕವನ್ನು ಮಾಡಿ ನೀರನ್ನು ತೆಗೆದುಬಿಡ್ರಿ. ಆಮೇಲೆ ವರ್ಷ ಆದಮೇಲೆ ನೀವು ಪಂಚಾಮೃತವನ್ನು ಮಾಡ್ಕೋಬೇಕು. ಹಾಲು, ಮೊಸರು ಬದಲಿಗೆ ಕಡೆದಂಥ ಮಜ್ಜಿಗೆ ಅಥವಾ ಇಲ್ಲದೇ ಇದ್ದರೂ ಪರವಾಗಿಲ್ಲ, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಎಲ್ಲವನ್ನು ಹಾಕಿ ಅಭಿಷೇಕವನ್ನು ಮಾಡಿ ಕೃಷ್ಣನನ್ನು ಚೆನ್ನಾಗಿ ತೊಳೆದು ಒರೆಸ್ಬಿಟ್ಟು ಮತ್ತೆ ತಟ್ಟೆಯಲ್ಲಿಟ್ಟು ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಗಂಧವನ್ನು ಹಚ್ಚಬೇಕು. ಆಮೇಲೆ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಂತ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಆಮೇಲೆ ಹೂವು, ಪತ್ರೆ ಎಲ್ಲ ಪುಷ್ಪಗಳಿಂದ ಕೃಷ್ಣನಿಗೆ ಅರ್ಚನೆಯನ್ನು ಮಾಡಬೇಕು. ಕೃಷ್ಣ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡ್ಬೋದು. ಆಮೇಲೆ ಕೃಷ್ಣನ ಮಂತ್ರಗಳನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡ್ಬೋದು. ಆಮೇಲೆ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಧೂಪವನ್ನು ಮಾಡಬೇಕು. ನಂತರ ದೀಪವನ್ನು ಹಚ್ಚಿಡಬೇಕು, ತುಪ್ಪದ ದೀಪಗಳನ್ನು ದೀಪಂ ಸಮರ್ಪಯಾಮಿ ಅಂತ. ಆಮೇಲೆ ನೀವು ನೈವೇದ್ಯವನ್ನು ಮಾಡಬೇಕು. ಏನೇನು ಫಲಾಹಾರಗಳನ್ನು ಮಾಡಿರ್ತೀರಲ್ವ, ಆಮೇಲೆ ಹಣ್ಣು ಕಾಯಿ ಎಲ್ಲದಕ್ಕೂ ತುಳಸಿಯನ್ನು ಹಾಕಿ ನೀವು ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ಆಮೇಲೆ ಎಲೆ, ಅಡಿಕೆ, ತಾಂಬೂಲ, ದಕ್ಷಿಣೆಯನ್ನು ಇಟ್ಟು ತಾಂಬೂಲಂ ದಕ್ಷಿಣಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಆಮೇಲೆ ಮಹಾನೀರಾಜನಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ನೀವು ಮಂಗಳಾರತಿಯನ್ನು ಮಾಡ್ಬೋದು. ಹೀಗೆ ಪೂಜೆಯನ್ನು, ಷೋಡಶೋಪಚಾರ ಪೂಜೆಯನ್ನು ಮಾಡಿ ಛತ್ರ ಚಾಮರ ಸಮಸ್ತ ರಾಜೋಪಚಾರಾನ್ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಯಾನಿ ಕಾನಿ ಚ ಪಾಪಾನಿ ಅಂತ ಹೇಳ್ಕೊಂಡು ನಮ್ಮದೇನಾದರೂ ತಪ್ಪಿದರೆ ಕ್ಷಮಿಸು ಭಗವಂತ ಅಂತ ಹೇಳ್ಕೊಂಡು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ಆಮೇಲೆ ನೀವು ಟೈಮ್ ಹೇಳಿದ್ದೀನಲ್ವ, ಟೈಮನ್ನು ನೋಡಿಕೊಂಡು ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ರಾತ್ರಿ 11:56 ಅರ್ಘ್ಯವನ್ನು ಕೊಡಬೇಕು. ಗಂಡಸರು ಶಂಖದಿಂದ ಅರ್ಘ್ಯವನ್ನು ಕೊಡಬೇಕು. ಬಲಗೈಯಿಂದ ಶಂಖವನ್ನು ತಗೋಬೇಕು, ಎಡಗೈಯಿಂದ ಶಂಖವನ್ನು ಮುಟ್ಟಬಾರ್ದು. ಎಡಗೈಯಲ್ಲಿ ಒಂದು ಬಟ್ಟೆಯನ್ನು ಹಿಡ್ಕೊಂಡು, ದೇವರ ವಸ್ತ್ರವನ್ನು ಹಿಡ್ಕೊಂಡು ಅದರಲ್ಲಿ ಬಲಗೈಯಿಂದ ತಗೊಂಡಂತಹ ಶಂಖವನ್ನು ಇಟ್ಕೊಂಡು ನೀರು ತುಂಬಿಸ್ಕೊಂಡು ಆ ಶಂಖದಲ್ಲಿ ಕೈಯಲ್ಲಿ ಹೂವು, ಬೆಳ್ಳಿ ಅಥವಾ ಬಂಗಾರದ ನಾಣ್ಯ ಇದ್ದರೆ ಇಟ್ಕೊಂಡು, ಇಲ್ದಿದ್ರೆ ಪರವಾಗಿಲ್ಲ ಮಂತ್ರಾಕ್ಷತೆ ಕಾಳನ್ನು ಇಟ್ಕೊಂಡು ಅರ್ಘ್ಯವನ್ನು ಕೊಡಬೇಕು. ಮೊದಲು ಗಂಡಸರು ಕೊಡಬೇಕು, ಮನೆಯಲ್ಲಿ ಹಿರಿಯರು ಕೊಡಬೇಕು, ಆಮೇಲೆ ಹೆಂಗಸರು ಅರ್ಘ್ಯವನ್ನು ಕೊಡಬೇಕು. ಅಡಿಕೆ ಬೆಟ್ಟವನ್ನು ಸಹ ಇಟ್ಕೋಬೋದು. ಹೀಗೆ 3 ಬಾರಿ ಕೃಷ್ಣನಿಗೆ ಅರ್ಘ್ಯವನ್ನು ಅರ್ಘ್ಯ ಪಾತ್ರದಲ್ಲಿ ಶಂಖದಿಂದ ಕೊಡ್ಬೋದು. ನಿಮ್ಮ ಮನೆಗಳಲ್ಲಿ ಶಂಖ ಇಲ್ಲ, ಗಂಡಸರು ಯಾರು ಮಾಡೋದಿಲ್ಲ ಅಂದರೆ ಉದ್ಧರಣೆಯಲ್ಲಿ ನೀವು ಅರ್ಘ್ಯವನ್ನು ಕೊಡಬೇಕು. ಈಗಾಗಲೇ ಅರ್ಘ್ಯ ಕೊಡೋದು ಹೇಗೆ ಅಂತ ಹೋದ ವರ್ಷ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ ನಾನು. ಹಾಗೆ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಶಂಖ ಇಲ್ಲ ಅಂದರೆ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಉದ್ಧರಣೆಯಲ್ಲೇ ನೀವು ನೀರನ್ನು ಇಟ್ಕೊಂಡು ಅರ್ಘ್ಯ ಪಾತ್ರದಲ್ಲಿ ಅರ್ಘ್ಯವನ್ನು ಕೊಡ್ಬೋದು. ಇನ್ನು ಹೆಂಗಸರಿಗೆ ಮನೆಯಲ್ಲಿ ಯಜಮಾನರು ಅರ್ಘ್ಯವನ್ನು ಬಿಡಿಸ್ತಾರೆ ಅಂತಂದರೆ ಶಂಖದಲ್ಲಿ ನೀರನ್ನು ತುಂಬಿಸ್ಕೊಂಡು ಗಂಡಸರು ಸೇಮ್ ಇದೇ ಥರನೇ ಕೈಯಲ್ಲಿ ಅಕ್ಷತೆ, ಅಡಿಕೆ ಬೆಟ್ಟ, ಹೂವನ್ನು ಇಟ್ಕೊಂಡು ಹೆಣ್ಮಕ್ಳು ಅರ್ಘ್ಯವನ್ನು ಕೊಡ್ಬೋದು. ಇಲ್ಲ ಅಂತಂದರೆ ನೀವೇ ಅರ್ಘ್ಯವನ್ನು ಕೊಡ್ಬೋದು. ಉದ್ಧರಣೆಯಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅರ್ಘ್ಯವನ್ನು ನೀವು ಕೊಡ್ಬೋದು ಹೆಂಗಸರು. ಯಾಕೆ ಅಂತಂದರೆ ಹೆಣ್ಣು ಮಕ್ಕಳು ಶಂಖವನ್ನು ಮುಟ್ಟಬಾರ್ದು, ಅದಕ್ಕೋಸ್ಕರ. ಆಮೇಲೆ ಅರ್ಘ್ಯ ಮಂತ್ರ, ಸ್ನಾನದ ಮಂತ್ರ ಎಲ್ಲವನ್ನು ನಿಮಗೆ ಹೇಳ್ತೀನಂತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಆಮೇಲೆ ಮನೆಯ ಹೊರಗಡೆ ತುಳಸಿ ಮುಂದೆ ಮಂಡಿ ಊರಿ ಕುಳಿತುಕೊಂಡು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಮೊದಲಿಗೆ ಕೃಷ್ಣನಿಗೆ 3 ಬಾರಿ ಅರ್ಘ್ಯವನ್ನು ಕೊಟ್ಟಾದಮೇಲೆ ಚಂದ್ರನಿಗೆ ಹಸಿ ಹಾಲು, ಹಾಲಿನಿಂದ 3 ಬಾರಿ ಅರ್ಘ್ಯವನ್ನು ಕೊಡಬೇಕು. ಮಂಡಿ ಊರಿ ಕೂತ್ಕೊಂಡು ಕೊಡಬೇಕು. ಇದೇ ಸೇಮ್ ಇದೇ ಪ್ರಕಾರವಾಗಿ ಕೊಡೋದು. ಕೆಲವರು ಕೊಬ್ಬರಿ ಬಟ್ಲದಲ್ಲಿ ಕೊಡ್ತಾರೆ, ಹಾಗೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಕೆಲವರು ಕೊಬ್ಬರಿ ಬಟ್ಲದಲ್ಲಾದರೂ ಕೊಡ್ಬೋದು, ಇಲ್ಲ ಅಂದರೆ ಉದ್ಧರಣೆಯಲ್ಲಾದರೂ ಕೊಡ್ಬೋದು, ಇಲ್ಲ ಶಂಖದಲ್ಲಾದರೂ ಕೊಡ್ಬೋದು. ನಿಮ್ಮ ನಿಮ್ಮ ಅನುಕೂಲ ಪ್ರಕಾರ ನೀವು ಮಾಡಿಕೊಳ್ಳ್ರಿ. ಚಂದ್ರನಿಗೆ ಅರ್ಘ್ಯ ಕೊಡುವಾಗ ಬೇರೆ ಮಂತ್ರ ಇದೆ, ಕೃಷ್ಣನಿಗೆ ಅರ್ಘ್ಯ ಕೊಡುವಾಗ ಬೇರೆ ಮಂತ್ರ ಇದೆ. ಒಟ್ಟು ಮಂತ್ರಗಳೆಲ್ಲ ಸೇರಿ ನಾನು ಒಂದು ವಿಡಿಯೋ ಮಾಡ್ತೀನಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ. ನೀಟಾಗಿ ಬರೆದು ಹಾಕ್ತೀನಂತೆ. ಇದಿಷ್ಟು ಸಂಕಲ್ಪ ಮತ್ತು ಅರ್ಘ್ಯ ಕೊಡುವ ವಿಧಾನ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.